ತಪ್ಪದೆ ತಿಳಿಯಿರಿ. ನಾಗರ ಪಂಚಮಿ ಹಬ್ಬದಂದು ಮಾಡಲೇಬೇಕಾದ ಮತ್ತು ಮಾಡಲೇಬಾರದ ಕೆಲವು ವಿಷಯಗಳು. 1. ನಿಮ್ಮ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೆ ನಾಗದೇವರ ಆಶೀರ್ವಾದ ದೊರೆಯಲು ಮತ್ತು ದುಷ್ಟರಿಂದ ರಕ್ಷಣೆ ಪಡೆಯಲು ನಾಗದೇವತೆಗಳನ್ನು ಪ್ರಾರ್ಥಿಸಿ ಮತ್ತು ಪೂಜಿಸಿ. 2. ನಿಮ್ಮ ಜೀವನದಲ್ಲಿ ಸಮೃದ್ಧಿಯನ್ನು ಆಹ್ವಾನಿಸಲು ಹಬ್ಬದ ದಿನದಂದು ಉಪವಾಸ ಕೈಗೊಳ್ಳಿ. 3. ನಾಗರ ಪಂಚಮಿಯಂದು ಸರ್ಪ, ಸುಬ್ರಹ್ಮಣ್ಯ, ಶಿವ ಮತ್ತು ನವಗ್ರಹಗಳಿಗೆ ಸಂಬಂಧಿಸಿದ ಮಂತ್ರವನ್ನು ಪಠಿಸಿ. 4. ಎಲ್ಲ ಜೀವಿಗಳನ್ನು ಒಪ್ಪಿಕೊಳ್ಳಿ ಮತ್ತು ಪೂರ್ಣ ಹೃದಯದಿಂದ ಗೌರವಿಸಿ. 5. ಹಾಲು ಮತ್ತು ಹಾಲು ಆಧಾರಿತ ಸಿಹಿ ತಿಂಡಿಗಳನ್ನು ಸರ್ಪದೇವತೆಗಳಿಗೆ ಅರ್ಪಿಸಿ. 6. ನಾಗದೇವರ ಪೂಜೆಯ ಸಮಯದಲ್ಲಿ ಅರಿಶಿನವನ್ನು ವಿಶೇಷವಾಗಿ ಬಳಸಬೇಕು. 7. ಧೂಪ, ದೀಪಗಳು ಮತ್ತು ಪೂಜಾ ಸಾಮಗ್ರಿಗಳನ್ನು ಅರ್ಪಿಸಿದ ನಂತರ ನಾಗದೇವತೆಗೆ ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕು. 8. ನಾಗರ ಕಲ್ಲನ್ನು ಪೂಜಿಸುವ ಜೊತೆಗೆ ಸಾಧ್ಯವಾದಷ್ಟು ಅಸಹಾಯಕರಿಗೆ ದಾನ ಮಾಡಿ. 9. ನಾಗರ ಪಂಚಮಿ ದಿನ ಆದಷ್ಟು ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ಫಲಾಹಾರ ಮಾಡಿದರೆ ಇನ್ನೂ ಉತ್ತಮ. ನಾಗರ ಕಲ್ಲಿಗೆ ತನಿ ಎರೆದು ಪೂಜೆ ಸಲ್ಲಿಸಲು ನಿಮಗೆ ಸಾಧ್ಯವಾಗುವುದಾದರೆ ಅಥವಾ ನಿಮ್ಮ ಮನೆಯ ಸುತ್ತಮುತ್ತ ನಾಗರಕಲ್ಲು ಇದೆ ಎಂದಾದರೆ ನಾಗನಿಗೆ ತನಿ ಎರೆಯುವ ಕೆಲಸವನ್ನು ತಪ್ಪದೆ ಮಾಡಿ. ಇನ್ನು ನಾಗರ ಪಂಚಮಿಯ ದಿನ ಮಾಡಬಾರದ ಕೆಲಸಗಳು ಯಾವುವು ಎಂದು ತಿಳಿಯೋಣ. 1. ನಾಗರ ಪಂಚಮಿಯ ದಿನ ಕಬ್ಬಿಣದ ಪಾತ್ರೆಗಳನ್ನು ಬಳಸಬೇಡಿ ಮತ್ತು ಕಬ್ಬಿಣದ ಪಾತ್ರೆಗಳಲ್ಲಿ ಅಡುಗೆ ಮಾಡುವುದರಿಂದ ದೂರವಿರಿ. 2. ಮರಗಳನ್ನು ಕತ್ತರಿಸುವುದನ್ನು ಅಥವಾ ಉಳುಮೆ ಮಾಡುವುದನ್ನು ಈ ದಿನ ಮಾಡಬಾರದು, ಏಕೆಂದರೆ ಆ ಪ್ರದೇಶದಲ್ಲಿ ವಾಸಿಸುವ ಹಾವುಗಳಿಗೆ ಹಾನಿಯಾಗಬಹುದು. 3. ಈ ದಿನ ಒಲೆಗೆ ಸೂಜಿಗಳಂತಹ ಚೂಪಾದ ವಸ್ತುಗಳನ್ನು ಬಳಸುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಸೂಜಿಗೆ ದಾರವನ್ನು ಪೋಣಿಸುವ ಕೆಲಸವನ್ನು ಸಹ ಮಾಡಬೇಡಿ. 4. ಈ ದಿನ ಮಾಂಸ ಅಥವಾ ಮದ್ಯವನ್ನು ಸೇವಿಸಬೇಡಿ. 5. ಯಾರ ಜೊತೆಗೂ ಜಗಳ ಅಥವಾ ವಾಗ್ವಾದಗಳನ್ನು ಮಾಡಬೇಡಿ. 6. ಹಾವುಗಳು ಮಾಂಸಾಹಾರಿಗಳು, ಇವುಗಳು ಹಾಲನ್ನು ಕುಡಿಯುವುದಿಲ್ಲ, ಹಾಗಾಗಿ ಜೀವಂತ ಹಾವಿಗೆ ಹಾಲು ಕೊಡಬೇಡಿ. 7. ನಾಗರ ಪಂಚಮಿ ದಿನ ಎಣ್ಣೆಯಲ್ಲಿ ಕರಿದ ತಿಂಡಿಗಳನ್ನು ಮಾಡುವುದನ್ನು ತಪ್ಪಿಸಿ. ಹೀಗೆ ನಾಗರ ಪಂಚಮಿ ದಿನ ಕೆಲವೊಂದು ನಿಯಮಗಳನ್ನು ಪಾಲಿಸುವುದರಿಂದ ನಾಗದೇವರ ಕೃಪೆಗೆ ಪಾತ್ರರಾಗಬಹುದು.